All right, okay. ತುಂಬ ಖುಷಿ ಆಯಿತು. After a long long time ನಾನು ಇಷ್ಟೊಂದು ಬ್ಯೂಟಿಫುಲ್ ಲವ್ ಸ್ಟೋರಿನ ನೋಡಿದೆ. ಆ್ಯಕ್ಚುಲಿ ವಿಟಿಲಿಗೋ ಅನ್ನ ಏನು ಎಷ್ಟು ಅಸಹ್ಯ ಪಟ್ಕೊಂಡು ಜನ ನೋಡ್ತಾರೆ ಅಂತಲೂ ಗೊತ್ತು. ಅದನ್ನ ಇಷ್ಟು ಬ್ಯೂಟಿಫುಲ್ ಆಗಿ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಈ ಮೂವಿ. ಒಂದು ಒಳ್ಳೆ ಮೂವಿ ಮಾಡಿ. ಆ್ಯಂಡ್ ಲವ್ ಸ್ಟೋರಿನೂ ತುಂಬ ಬ್ಯೂಟಿಫುಲ್ ಆಗಿದೆ. ನಾನು ಆ್ಯಕ್ಚುಲಿ ಕಾಜಲ್ ಅವ್ರಿಗೆ ಸಿಕ್ಕಿದೆ, the lead actress. ನಾನು ಅದೇ ಹೇಳಿದೆ, ಪ್ರತಿಯೊಂದು ಫ್ರೇಮಲ್ಲೂ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ಬರ್ತಾರೆ ಯಾವಾಗ ಬರ್ತಾರೆ ಅಂತ. ಅಷ್ಟು ಚಂದ ಕಾಣ್ತಾರೆ ಆ್ಯಂಡ್ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಇನ್ನು ಮಹೇಶ್, I think a beautiful movie direction ಆಗಲಿ ಆ್ಯಂಡ್ ವಿಟಿಲಿಗೋ ಇಟ್ಕೊಂಡು ಅವರು ಮೂವಿನ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ he's trying to also tell that ಅದು ಒಂದು ಕಾಯಿಲೆ ಅಲ್ಲ and it's it's just normal, it's just a skin condition. So ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು ಒಂದು. ಆ್ಯಂಡ್ ಇನ್ನೊಂದು ಏನಂದರೆ ನನಗೆ ಮ್ಯೂಸಿಕ್ಕು ತುಂಬ ಇಷ್ಟ ಆಯಿತು. ಆ ಮ್ಯೂಸಿಕ್ ಆ ಸ್ಟೋರಿಗೆ ಎಷ್ಟು ಚಂದ ಕಾಂಪ್ಲಿಮೆಂಟ್ ಮಾಡ್ತಾ ಇತ್ತಂದರೆ I I really congratulate the entire team, Mahesh ಅವ್ರಿಗೆ and Kajal and the entire team for such amazing movie. So ನಾನು ಎಲ್ಲ ಆಡಿಯನ್ಸ್ಗೆ ಹೇಳ್ತಾ ಇದ್ದೀನಿ, ನೀವೆಲ್ಲ ಬನ್ನಿ ಈ ಒಂದು ಬ್ಯೂಟಿಫುಲ್ ಮೂವಿನ ನೋಡಿ. ಎಷ್ಟು ಚಂದ ಲವ್ ಸ್ಟೋರಿ ಅಂದರೆ ನೀವು ಕೂತ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ನಾನು ಇದೊಂದು ಎಂಟರ್ಟೈನಿಂಗ್ ಮೂವಿ, ಇದೊಂದು ಯುನೋ ಹ್ಯೂಮರ್ ಇದೆ, ಅದು ಇದೆ ಇದು ಇದೆ ಅಂತ ನಾನು ಹೇಳೋದಿಲ್ಲ. ಬಟ್ ಇದೊಂದು ಬ್ಯೂಟಿಫುಲ್ ಸ್ಟೋರಿ, ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ನೀವೆಲ್ಲ ಬಂದು ಫ್ಯಾಮಿಲಿ ಜೊತೆ ನೋಡುವಂತಹ ಸ್ಟೋರಿ. ಸೊ ಬನ್ನಿ ಈ ಮೂವಿನ ನೋಡಿ ಆ್ಯಂಡ್ ಎಲ್ಲ ಈ ಟೀಮ್ಗೆ ಸಪೋರ್ಟ್ ಮಾಡಿ. ಎಸ್.
ಫಿಲಮ್ ನೋಡಿದ್ರೆ ಹೇಗೆ ಅನಿಸ್ತು?
ಇದು ಭಾಳ ಸಾಮಾಜಿಕ ಕಳಕಳಿಯ ಚಿತ್ರಗಳು ಇತ್ತೀಚೆಗೆ ಭಾಳ ಕಡಿಮೆ ಆಗಿತ್ತು. ಈ ಚಿತ್ರ ಆ ಕೊರತೆ ನೀಗಿಸಿದೆ ಅನ್ಬೋದು. ಯಾಕಂದರೆ ಬಿಳಿ ತೊನ್ನು ಬಗ್ಗೆ ಸಮಾಜದಲ್ಲಿ ಪ್ರತಿಯೊಬ್ಬ ಮಾನವೀಯತೆಯನ್ನು ಬಿಟ್ಟು ಅವ್ರನ್ನ ನೋಡ್ತಾರೆ, ಸಮಾಜ ಬಹಿಷ್ಕಾರ ಮಾಡೋ ರೀತಿಯಲ್ಲಿ ಅವ್ರನ್ನ ಕಾಣ್ತಾರೆ. ಆದರೆ ಈ ಚಿತ್ರ ನೋಡಿದ ಮೇಲೆ ಇದೊಂದು ಸಾಮಾಜಿಕ ಕಳಕಳಿ ಮತ್ತು ಜನರಿಗೆ ಒಂದು ಜಾಗೃತಿ ಮೂಡಿಸ್ತಕ್ಕಂಥ ಚಿತ್ರವಾಗಿದೆ. ಇವತ್ತು ಏನು ಬಿಳಿ ಪ್ಯಾಚಸ್ ತೊನ್ನು ಅಂತ ನಾವು ಏನು ತೊನ್ನು ರೋಗ, ಚರ್ಮ ರೋಗ ಹೇಳ್ತೀವಿ, ಆ ಜನರಿಗೆ ಇದು ಈ ಪಿಕ್ಚರ್, ಈ ಸಿನಿಮಾ ಒಂದು ವರವಾಗಿದೆ. ಈ ಸಿನಿಮಾವನ್ನು ಸರ್ಕಾರದಿಂದ ಸರ್ಕಾರನೇ ಹಣ ಹಾಕಿ ಫ್ರೀ ತೋರಿಸಿದ್ರು ಜನರಿಗೆ ಮನೋರಂಜನಾತ್ಮಕ ಶಾಲಾ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ಚಿತ್ರ ಸರ್ಕಾರನೂ ಇದರಲ್ಲಿ ನೇರ ಭಾಗಿಯಾಗಬೇಕು. ಇವತ್ತು ಆರೋಗ್ಯದ ವಿಚಾರದಲ್ಲಿ ಸಾವಿರಾರು ಕೋಟಿ ನಾವು ಖರ್ಚು ಮಾಡ್ತೀವಿ, ಆದರೆ ಸರ್ಕಾರದವರು ಸಮೇತ ಇಂಥ ಚಿತ್ರಕ್ಕೆ ಆ ನಿರ್ಮಾಪಕರ ಧೈರ್ಯ ಮೆಚ್ಚಬೇಕು, ಆಕ್ಟ್ರೆಸ್ಗಳು ಇವತ್ತು ಆ ಚಿತ್ರನಟಿಯ ಧೈರ್ಯ ಮೆಚ್ಚಬೇಕು. ಇಂಥ ಒಂದು ಪಾತ್ರವನ್ನು ಆಯ್ಕೆ ಮಾಡಿಕೊಂಡು ಭಾಳ ಸಮರ್ಥವಾಗಿ ಈ ಚಲನಚಿತ್ರ ಮೂಡಿಬಂದಿದೆ. ಸಾಮಾಜಿಕ ಕಳಕಳಿ ಇದೆ. ಇವತ್ತು ಈ ಸಮಾಜವನ್ನು ತಿದ್ದತಕ್ಕಂಥ ಈ ಚಿತ್ರಕ್ಕೆ ನಾನು ಖಂಡಿತ ಇವತ್ತು ಹೇಳ್ತಾ ಇದ್ದೇನೆ, ನಮ್ಮ ರಾಜ್ಯದ ರಾಷ್ಟ್ರದ ಪ್ರಶಸ್ತಿ ಸಮೇತ ಈ ಚಿತ್ರಕ್ಕೆ ಬರಲಿ ಅಂತ ನಾನು ಆಶಿಸ್ತೀನಿ.
Thank you.
Normal ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಮೆಸೇಜ್ ಕೊಟ್ಟರೆ ತುಂಬಾ ಇಷ್ಟ ಆಯ್ತು, ತುಂಬಾ ಇಷ್ಟ. ಎಲ್ಲರೂ ಬಂದು ನೋಡ್ಬೇಕು ಇದನ್ನ ಅಂತ ಹೇಳ್ಕೊಡ್ತೀನಿ.
ತುಂಬಾ ಚೆನ್ನಾಗಿದೆ. ಅವರು ಮಾಡಿದಕ್ಕೆ ತುಂಬಾ ಅವ್ರಿಗೆ ನಾನು ಇದು ಮಾಡ್ತೇನೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best team.
ಒಂದು ಒಳ್ಳೆ ಒಳ್ಳೆ ಮೂವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಥರ ವಿಟಿಲಿಗೋ ಇರುವವರು ಯಾರು ಬೇಜಾರು ಮಾಡ್ಕೊಳ್ಬಾರ್ದು. ಎಲ್ಲರೂ ಒಂದು ನೆಮ್ಮದಿಯಿಂದ ಧೈರ್ಯವಾಗಿ ಸಮಾಜದಲ್ಲಿ ಎಲ್ಲರ ಜೊತೆಯಲ್ಲಿ ಬೆರಿಬೇಕು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಚೆನ್ನಾಗಿತ್ತು ಮೂವಿ.
ಎವ್ರಿಥಿಂಗ್. ಸೊ ಎಲ್ಲರೂ ಬಂದು ನಿಮ್ಮ ಫ್ಯಾಮಿಲಿ ಜೊತೆ ನೋಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ನಿಮ್ಮ ಥಿಯೇಟ್ರಲ್ಲಿ ಮಿಸ್ ಮಾಡಿದ್ರೆ ಆಮೇಲೆ I think that is an experience that you should see in theatre. So thank you.
ಈ ಸಿನಿಮಾನ ನಿರ್ಮಾಣ ಮಾಡಿ ನಟಿಸಿರ್ತಕ್ಕಂಥ ಆ ನಟರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಕಾರಣ ಯಾಕಂದ್ರೆ ಅವರು ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಒಂದು ತಪ್ಪು ಕಲ್ಪನೆ ಏನಿದೆ ಆ ವೈಟ್ ಪ್ಯಾಚಸ್ ಬಗ್ಗೆ, ಅದನ್ನು ಹೋಗಲಾಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅವರು ಈ ಚಿತ್ರದ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಮನಸ್ಸಿಗಿರತಕ್ಕಂಥ ಕಾಯಿಲೆಗಿಂತ ಪ್ರಪಂಚದಲ್ಲಿ ಯಾವುದು ಬೇರೆ ಕಾಯಿಲೆನೂ ಇಲ್ಲ, ನ್ಯೂನ್ಯತೆನೂ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ. ನಿಜವಾಗ್ಲೂ ಇದು ಒಳ್ಳೆ ಸಿನಿಮಾ. ಇದನ್ನ ಜನಗಳು ಬಂದು ಥಿಯೇಟ್ರಲ್ಲಿ ನೋಡಿ ಇಂಥ ಸಿನಿಮಾಗಳನ್ನ ಸಮಾಜ ತೆಗೆದಾರಲ್ಲ, ಅದನ್ನ ಕೂಡ ಅದರ ಸಂದೇಶವನ್ನು ಕೂಡ ಸಮಾಜಕ್ಕೆ ತಲುಪಿಸುವಂಥ ಕೆಲಸ ಮಾಡಬೇಕು ಅಂತ ನನ್ನ ಅನಿಸಿಕೆ. ಚೆನ್ನಾಗಿ
ಅಂದರೆ ಒಂಥರ ಕೀಳು ಮನೋಭಾವದಿಂದ ಸ್ವಯಂವಾಗಿ ಅವರೇ ಬಂಧನಕ್ಕೊಳಪಡ್ತಾರೆ. ಯಾರನ್ನೂ ಜೊತೆ ಸೇರಿದಂಗೆ ಒಂಥರ ಸಮಾಜದಿಂದ ದೂರ ಇರ್ತಾರೆ. ಅಂತ ಒಂದು ಇದಕ್ಕೆ ಒಂದು ಸಾಮಾಜಿಕವಾಗಿ ಒಂದು ಮೆಸೇಜ್ ಕೊಡುವಂಥ ಚಿತ್ರ ಇದು. ಅದ್ಭುತವಾಗಿದೆ. ಅಭಿನಯ ಮಾಡಿರುವಂಥ ನಾಯಕ ನಟಿ ಮತ್ತು ನಾಯಕ ಇಬ್ಬರು ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಇದೊಂದು ಸಾಮಾಜಿಕ ಮೆಸೇಜ್ ಕೊಡುವಂಥ ಇದು ಆರೋಗ್ಯದ ಬಗ್ಗೆ, ಸಾಮಾಜಿಕವಾಗಿ ಎಲ್ಲರನ್ನೂ ಭೇದ ಭಾವ ಮಾಡ್ದಂಗೆ ಎಲ್ಲವುದು ಅದು ಸ್ವಯಂವಾಗಿ ಯಾವುದು ಬಂದಿರಲ್ಲ, ಆಕಸ್ಮಿಕ ಅವರು ಹುಟ್ಟಿನಿಂದ ಬಂದಿರುತ್ತೆ. ಅದನ್ನು ಯಾವುದೇ ರೀತಿಯ ಭೇದ ಮಾಡ್ದಂಗೆ ಅವ್ರಿಗೂ ಸಮಾಜದಲ್ಲಿ ಸಮಗೌರವದಿಂದ ನೋಡಬೇಕು ಅನ್ನೋ ಒಂದು ಮೆಸೇಜ್ನ ಈ ಚಿತ್ರದಲ್ಲಿ ನೀಡಿದ್ದಾರೆ. ಈ ಚಿತ್ರ ಚಿತ್ರತಂಡಕ್ಕೆ ಎಲ್ಲರಿಗೂ ಶುಭ ಹಾರೈಸ್ತೇನೆ.
Thank you sir. ನಾನು ಫೋನ್ ಮಾಡ್ತೀನಿ, ಇವ್ರನ್ನ ಹಿಡ್ಕೋಬೇಕು ನೀವು.
ಫಿಲಿಂ ನೋಡಿದವರೆಲ್ಲ ನಿಮ್ಮ ಧೈರ್ಯಕ್ಕೆ ಮೆಚ್ತಾ ಇದ್ದಾರೆ ಸರ್. ಈ ತರದ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಅಭಿನಯ ಮಾಡಿ ನಿರ್ಮಾಣ ಮಾಡೋದಿದೆಯಲ್ವಾ, ಎಲ್ಲರೂ ಸ್ಪೆಷಲ್ ಆಗಿ ನಿಮ್ಮ ಬಗ್ಗೆ ಹೊಗಳ್ತಾ ಇದ್ದಾರೆ, ಹೇಳಿ sir.
Thank you so much. ನನ್ನ ಹೊಗಳಿಕೆ ಹೆಗ್ಗಳಿಕೆ ಏನಿದ್ರು ಫಸ್ಟು ಪುನೀತ್ ರಾಜ್ಕುಮಾರ್ ಸರ್ಗೆ ಹೋಗಬೇಕು. ಅದೆಲ್ಲ ಇವಾಗೆಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ. ಅವ್ರು ಕೊಟ್ಟಂಥ ಒಂದು ಹುಮ್ಮಸ್ಸು, ಅವ್ರು ಕೊಟ್ಟಂಥ ಒಂದು ಒಂದು ಚಿಕ್ಕ ಒಂದು ಬೀಜ ಅವ್ರೇನು ನೆಟ್ಟರು ಅದರಿಂದ ಬಿಟ್ಕೊಡ್ಬಾರ್ದು. ಕನ್ನಡಕ್ಕೆ ಇವಾಗ ನಿಮ್ಗೆ ಅನಿಸ್ತಿದೆ, ಇವಾಗ ಜನ ನೋಡ್ತಾ ಇದ್ದಾರೆ, ಸೊ ನನಗೆ ಖುಷಿ ಆಗ್ತಿದೆ. ಕನ್ನಡಕ್ಕೆ ಈ ಕಾನ್ಸೆಪ್ಟ್ ತರಬೇಕು, ಈ ಭಾಷೆಯಲ್ಲಿ ತರಬೇಕು ಅಂತ ಒಂದು ಫೈಟ್ ಇತ್ತಷ್ಟೇ. ಸೊ ಇವಾಗ ಎಲ್ಲರಿಗೂ ಇಷ್ಟ ಆಗ್ತಿದೆ ಅಂದರೆ thank you. ಎರಡನೇದಾಗಿ ನನ್ನ ಇಡೀ ತಂಡ, ನಮ್ಮ ನಮ್ಮ ಜೊತೆ ಆ್ಯಕ್ಟ್ ಮಾಡಿದಂಥ ಎಲ್ಲ ತಾರಾಗಣದಲ್ಲಿರುವಂಥ ಎಲ್ಲ ನಟರು ನಟಿಯರು ಎಲ್ಲರಿಗೂ, ನಮ್ಮ ಟೆಕ್ನಿಷಿಯನ್ಸ್ಗೂ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇವಾಗ ಎಷ್ಟೇ ಜನ ನೋಡ್ತಾ ಇದ್ರು ಆ್ಯಂಡ್ ಮಾಧ್ಯಮ ಮಿತ್ರವ್ರಿಗೂ, ಇವ್ರಿಗೂ ಹೋಗ್ಬೇಕು. ಯಾಕಂದ್ರೆ ನಾವು ಎಷ್ಟೇ ಕಷ್ಟಪಟ್ಟು ಸಿನಿಮಾ ಮಾಡಿದ್ರು, ಇವಾಗ ಮಹಿರಾ ಮಾಡಿದ್ದೆ, ಆ್ಯಕ್ಷನ್ ಇತ್ತು, ಇದರಲ್ಲಿ ಒಂದು ಎಮೋಷನ್ ಇದೆ, ಇದರೊಂದು ರಿಯಾಲಿಟಿ ಇದೆ, ಕ್ಲೋಸರ್ ಟು ರಿಯಾಲಿಟಿ ಥರ ತಂದಿದ್ದೀವಿ. ನ ನಿಜ ಜೀವನಕ್ಕೆ ಎಷ್ಟು ಹತ್ತಿರವಾಗಿ ನಾವು ಕತೆ ತರೋಕ್ಕಾಗತ್ತೆ ಆ ಪ್ರಯತ್ನ ಮಾಡಿದ್ದೀವಿ. ಸೊ ನನ್ನ ಧೈರ್ಯ ಅಲ್ಲಿಂದ ಬಂದಿದೆ. ಸೊ ನಿಮ್ಗೆ ಅಲ್ಲಿವರೆಗೂ ತಲುಪಿದೆ ಅಂತ ಹೇಳಿದ್ರೆ ಆ ಧೈರ್ಯಕ್ಕೆ ಒಂದು ಅರ್ಥ ಸಿಕ್ಕಂಗಾಗುತ್ತೆ. So thank you so much. ಯಾರ್ಯಾರು ಇದನ್ನು ಹೇಳ್ತಾ ಇದ್ದೀರಾ, thank you so much.
Sir, ಹೊಸಬ್ರಿಗೆ theatre ಏನೋ ಸಮಸ್ಯೆ ಆ ಥರದ್ದು?
ಸರ್ ಅದಿದೆ ಸರ್, ಅದನ್ನು ನಾನು ಒಬ್ಬ ಅಡ್ರೆಸ್ ಮಾಡೋಕ್ಕಾಗಲ್ಲ. ಇವಾಗ ತಾನೇ ಎಲ್ಲರೂ ನಮ್ಮ ಚೇಂಬರ್ ಅವರು, ಹಿರಿಯರು, ಗಣ್ಯರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಮೋಸ್ಟ್ಲಿ ಪ್ರೊಡ್ಯೂಸರ್ ಅಸೋಸಿಯೇಷನ್ಸ್ ಅವರು ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಪ್ರತಿಯೊಬ್ಬರಿಗೂ ಇದೆ. ಅದು ನಾನೊಬ್ಬ ಫೈಟ್ ಮಾಡೋದಲ್ಲ, ಎಂಟೈರ್ ಇಂಡಸ್ಟ್ರಿ, ನಮ್ಮ ಭಾಷೆಲಿರೋ, ನಮ್ಮ ರಾಜ್ಯದಲ್ಲಿ ಎಲ್ಲರೂ ಫೈಟ್ ಮಾಡ್ತಾ ಇದೀವಿ. ಆದ್ರೂ ನಾವು ಕುಗ್ದೇನೆ, ಸೋಲ್ದೇನೆ ನಮ್ಮ ಕಾಂಟೆಂಟ್ ನಾವು ಮಾಡ್ತಾ ಹೋಗ್ತಾ ಇರಬೇಕು. ನನಗೂ ಯಾರೋ ಫೀಡ್ಬ್ಯಾಕ್ ಕೊಟ್ಟರು, ಇವಾಗ ಇದೇ ಕಾಂಟೆಂಟ್ನ ಯಾವ್ದಾದ್ರು ಮಲಯಾಳಮಲ್ಲಿ ಮಾಡಿಬಿಟ್ಟಿದ್ರೆ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತೆಲುಗು ತಮಿಳಲ್ಲಿ ಮಾಡಿದ್ರೆ, ಬೆಂಗಾಲಿನಲ್ಲಿ ಮಾಡಿದ್ರೆ ಸಪೋರ್ಟ್ ಮಾಡ್ತಾರೆ ಅಂತ. ಹಂಗಂತ ನಾವು ಭಾಷೆನ ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ, ನಾನು ಹೋಗೋದು ಇಲ್ಲ. ಯಾಕಂದರೆ ಭಾಷೆ ಬಿಟ್ಟು ಹೋಗಿದ್ರೆ ನಾನು ದೇಶ ಬಿಟ್ಟು ಇಲ್ಲಿಗೆ ಬರ್ತಾ ಇರಲಿಲ್ಲ ವಾಪಸ್ಸು ಲಂಡನ್ನಿಂದ. ಸೊ ಅದರಿಂದ ಇದೇ ಭಾಷೆಯಲ್ಲಿ ಫೈಟ್ ಮಾಡ್ತೀವಿ, ಇದೇ ಭಾಷೆಯಲ್ಲಿ ನಾವು ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದೀನಿ. ಇದನ್ನು ನಮ್ಮಲ್ಲಿರುವಂಥ ಸೀನಿಯರ್ಸು, ಹಿರಿಯರು ಹಿರಿಯರು ಯಾರು ಇದ್ದಾರೆ, ಸೀನಿಯರ್ ಆ್ಯಕ್ಟ್ರುಗಳು ಯಾರು ಇದ್ದಾರೆ, ಅವರು ಬೇರೆ ಭಾಷೆಯವ್ರಿಗೂ ತೊಗೊಂಡೋಗ್ಬೇಕು ಅನ್ನೋದು ನನ್ನ ಆಸೆ. ಆವಾಗ ನಮ್ಮದು ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಸರ್. ಸೊ ಅವ್ರ ಜೊತೆ ಫೈಟ್ ಮಾಡೋದ್ಕಿಂತ ನಮ್ಮ ಭಾಷೆನ ಎದ್ದು ನಿಲ್ಸೋಣ ಅಷ್ಟೇ ನಾನು ಹೇಳೋದು.
ಬೇರೆ ಭಾಷೆ ಯಾವ್ದಾದ್ರು ಡಬ್ಬಿಂಗ್ ಏನಾದ್ರು ಬಂದಿದೆನಾ?
ಇನ್ನೂ ಸದ್ಯಕ್ಕಿಲ್ಲ ಸರ್, ಇನ್ನೂ ಸದ್ಯಕ್ಕಿಲ್ಲ. ಇನ್ನೂ ರಿಲೀಸ್ ಆಗಿ ನಾಲ್ಕೈದು ದಿನ ಆಗಿದೆ. ಸೊ ನೋಡಬೇಕು. ಇವಾಗ ಆಲ್ರೆಡಿ ಕಾಲ್ಗಳು ಬಂದಿದ್ದಾವೆ, ಆದರೆ ಇನ್ನು ಯಾವುದು ಫೈನಲ್ ಆಗಿಲ್ಲ ನಮ್ಗೆ. ಇವಾಗ ನೋಡಬೇಕು ಸರ್.
ಏನಂತ ಕೇಳಿ ಏನಾದ್ರು
ಇದನ್ನೇ ಹಾಕ್ತಾರೆ, ಏನಂದ್ರೆ ಕೇಳಿ, ಇದನ್ನೇ ಹಾಕ್ತಾರೆ ರಿಪೀಟ್ ಅಲ್ಲಿ, ಕಾಜಲ್ ಏನಂದ್ರೆ ಕೇಳಿ ಅಂತ.
ಪ್ಲೀಸ್. ಓ ಟಿ ಟಿಗೋಸ್ಕರ ಕಾಯಬೇಡಿ ಪ್ಲೀಸ್, ಇದು ಥಿಯೇಟರ್ ಎಕ್ಸ್ಪೀರಿಯನ್ಸ್. ಸೊ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ.
Thank you.
ಅದಕ್ಕೆ ಅದಕ್ಕೆ ನಾನು ಒಂದು ಉತ್ತರ ಕೊಟ್ಟೆ.
Thank you.
ಕಾಜಲ್ ಅವ್ರು ಇಲ್ಲ ಸ್ಟಾರ್ಟ್ ಮಾಡ.
ಹಾ, ಹೇಳಿ.
ಇವಾಗ ಕಾಜಲ್ ಅವ್ರದ್ದು ನಮ್ಮದು ಅಂದರೆ ಕವಿತಾ ಮತ್ತು ಶಿವಾದು ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಲವ್ ಸ್ಟೋರಿ ಇರೋ ಹಿಂದೆ ಇರುವಂಥ ಒಂದು ಮುಗ್ಧತೆ, ಒಂದು ವಲ್ನರಬಿಲಿಟಿ, ಒಂದು ಇನ್ನೋಸೆನ್ಸ್ ಜನ ಕಾಣಿಸ್ಬೇಕು. ಇವಾಗ ನನಗೆ ಬರ್ತಾ ಇರೋಂಥ ಪರ್ಸನಲ್ ಕಾಂಪ್ಲಿಮೆಂಟ್ ಏನು ಅಂತ ಹೇಳಿದ್ರೆ, ಮಹಿರಾನಲ್ಲಿ ಕೂಡ ಒಂದು ಅಮ್ಮ ಮಗಳ ಕತೆ ಬರ್ದಿದ್ವಿ, ಇದ್ರಲ್ಲೂ ಕೂಡ ಒಂದು ಫೀಮೇಲ್ ಪ್ರೊಟ್ಯಾಗ್ನಿಸ್ಟ್ ಸ್ಟ್ರಾಂಗ್ ಆಗಿ ಬರ್ದಿದ್ವಿ ಅಂತ. ನಮ್ಮ ಭಾಷೆಯಲ್ಲಿ ತುಂಬ ಒಳ್ಳೆ ನಟಿಯರಿದ್ದಾರೆ, ತುಂಬ ಒಳ್ಳೆ ಕಲಾವಿದರು ಇದ್ದಾರೆ. ನಾವು ಹುಡುಕೋ ಅವಶ್ಯಕತೆ ಇಲ್ಲ, ಅದಕ್ಕೆ ಫಸ್ಟ್ ಬರೀಬೇಕು ಆ ಪಾತ್ರಗಳನ್ನ. ನಾವು ಬರೆದ್ರೆ ಆಟೋಮೆಟಿಕ್ಕಾಗಿ ಸಿಗ್ತಾರೆ ಅವರು. ಸೊ ನಾವು ಆ ಪಾತ್ರ ಬರೆದಾಗ ಮಾತ್ರನೇ ನಾವು ಆ ಥರ ಒಂದು ಕಲಾವಿದರನ್ನ ಒಂದು ಪರದೆ ಮೇಲೆ ತರಕ್ಕೆ ಇಷ್ಟಪಡೋದು. ಸೊ ಕಾಜಲ್ ಅವ್ರು ಹೇಳ ಹೇಳ್ದಂಗೆ ನಾವು ಲವ್ ಸ್ಟೋರಿ ಅಂತ ಹೇಳಿದ್ರು ಇವಾಗ ನಾವು ಅಡ್ವಾನ್ಸ್ ಮಾಡ್ರನ್ ಒಂದು ಜೆನ್ಜಿ ಲವ್ ಸ್ಟೋರೀಸು ತುಂಬ ತೋರ್ಸೋಕ್ಕೆ, ಮಗ ಮಚ್ಚ ಅಂತ ಕಾಲೇಜ್ ಸ್ಟೋರಿಗಳು ತೋರ್ಸೋಕೆ ಹೋಗ್ತಾ ಇದೀವಿ. ಬಟ್ ಈ ಓಲ್ಡ್ ಸ್ಕೂಲ್ ಲವ್ ಸ್ಟೋರೀಸ್ಗಳು ದೇಸಾಯಿ ಸರ್ ಕಾಲದಲ್ಲಿ ಇರ್ತಾ ಇತ್ತು, ರಾಜೇಂದ್ರ ಸಿಂಗ್ ಸರ್, ಬಾಬು ಸರ್, ಕಾ ನಾಗಾಭರಣ ಅವ್ರು ತೋರಿಸ್ತಾ ಇದ್ರು, ಗಿರೀಶ್ ಕಾಸರವಳ್ಳಿ ಅವ್ರು ತೋರಿಸ್ತಾ ಇದ್ರು. ನಾವು ಅದನ್ನೆಲ್ಲ ನೋಡ್ಕೊಂಡು ಬೆಳೆದಂಥವ್ರು. ಅದನ್ನು ಒಂದು ಈ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ಲಿ ಚಿಕ್ಕದಾಗಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಸೊ ನಮ್ಮದು ಕಾಜಲ್ ಅವ್ರದ್ದು ಅಂದರೆ ಕವಿತಾದು ಶಿವಾದು ಸಂಬಂಧ, ಭಾವನೆ, ಮನಸ್ಸು, ಆ ಹೃದಯ ಯಾರ್ಯಾರು ಕನೆಕ್ಟ್ ಆಗಿದೆ, ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ. ಆ್ಯಂಡ್ ಇದು ಚಿಕ್ಕವರಿಂದ ವಯಸ್ಸಾಗಿರೋರು ನೋಡೋವರೆಗೂ ನಿಮ್ಗೆ ತುಂಬ ಇಷ್ಟಪಡುತ್ತೆ. ನಿಮ್ಮ ಮನೇಲಿರುವಂಥ ಒಬ್ಬರು ಅಮ್ಮ, ಅಪ್ಪ, ಹೆಂಡತಿ, ಅಕ್ಕ, ತಂಗಿ ಈ ಸಿನಿಮಾನಲ್ಲಿ ಕಾಣಿಸ್ತಾರೆ. So thank you so much.